ರಾಷ್ಟ್ರಕವಿ ಕುವೆಂಪುರಿಗೆ, ರಾಷ್ಟ್ರಕವಿ ಕುವೆಂಪುರಿಗೆ.
ಬನ್ರಿ ಈ ಕಡೆ. ಏನಕ್ಕೆ ಕೊಡ್ತಾ ಇರೋದಂತ ಗೊತ್ತಾ? ಏನಕ್ಕೆ? ಯಾರು ಕೊಡ್ತಾ ತರೋದು ಹೋಗ. ಬನ್ರ, ನೀವು ಕೊಡ್ಬನ್ರ. ಪೆನ್ಸಿಲ್ ಕೊಡ್ಬಾರ, ಪೆನ್ಸಿಲ್ ಕೊಡ್ಬಾರ. ಇನ್ನು ಸ್ವಲ್ಪ ಜೋರಾಗಿ, ಏನು ಹೋಗಿಲ್ಲ ಸೌಂಡು. ತಗ ತಗ ತಗ, ಇಲ್ಲಿ ಕೊಡ್ಬಾರ, ನೀನೆ ಕೊಡು. ಬಾರ, ಕೊಡ್ಬಾರ. ಏನು ಕೊಡೋದಕ್ಕೆ ಹಿಂದೆ ಹೋಗ್ತೀಯಾ? ನೀನು ಉದ್ಧಾರ ಆಗಂಗಿಲ್ಲ. ತಗೊಂಡ ಬಾ. ಬರ್ತಾರೆ ಬರ್ತಾರೆ. Thank you, thank you, thank you, thank you. ನನಗಲ್ಲ, ಅವ್ರಿಗೆ ಹೇಳ್ರು.
ರಾಷ್ಟ್ರಕವಿ ಕುವೆಂಪುರಿಗೆ.
ಕರ್ನಾಟಕ ಮಾತೃಭೂಮಿ ಕನ್ನಡ ಸೇನೆ ವತಿಯಿಂದ ಇವತ್ತು 119ನೇ ವರ್ಷ ಅವರ ಮಾತೃಭೂಮಿ ಕನ್ನಡ ಸೇನೆ ವತಿಯಿಂದ 23ನೇ ವರ್ಷದ ಮಾತೃಭೂಮಿ ಸಂಭ್ರಮಾಚರಣೆ ಜೊತೆಯಲ್ಲಿ ಸರಳವಾಗಿ ಕುವೆಂಪು ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಎಲ್ಲ ಮಕ್ಕಳಿಗೆ ಇವತ್ತಿನ ದಿವಸ ಸಿಹಿ ಅಂತ ಜೊತೆ ಅಂತಲ್ಲಿ ಕಾರ್ಯಕ್ರಮನ ಬಯಲು ಗ್ರಂಥಾಲಯ ಅಂತ ಪ್ರತಿ ಊರಲ್ಲಿ ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ನಮ್ಮೂರಲ್ಲಿ ಬೇಗಡಿಯಲ್ಲಿ ಕೇಂದ್ರ ಶಾಖೆ ಆಗಿರೋದ್ರಿಂದ ಸುಮ್ಮನೆ ಬಂದು ದಿನಪತ್ರಿಕೆಯನ್ನು ಮಾಡ್ತಾಯಿದ್ದೀವಿ. ಸಂಘಟನೆಯವರೆಲ್ಲ ಸೇರಿ ಮಾಡ್ಕೊಂಡು ಬರ್ತಾರೆ.
ಇವತ್ತು ದಿನಾಂಕ 29-12-2023ರಂದು ಕುವೆಂಪು ಒಂದು ಹುಟ್ಟುಹಬ್ಬದ ದಿನವನ್ನು ಇಂದು ಇಲ್ಲಿ ನಾವು ಆಚರಣೆ ಮಾಡ್ತಾಯಿದ್ದೀವಿ. ಅದರ ಒಂದು ವಿಶೇಷವಾಗಿ ಈ ಬೇಗಳ್ಳಿನಲ್ಲಿ ಕನ್ನಡ ಏನು ಈ ಒಂದು ಮಾತೃಭೂಮಿ ಕನ್ನಡ ಸೇನೆಯ ಒಂದು ಸಂಘದಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಮಂಜಣ್ಣವರು ಈ ಒಂದು ಇದರ ಹೆಚ್ಚಿನ ಒಂದು ಕಾಳಜಿ ವಹಿಸಿ ನಮ್ಮ ಏನು ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ 8 ಜನ ಕವಿಗಳ ಒಂದು ಭಾವಚಿತ್ರಗಳನ್ನು ಮತ್ತು ಬುದ್ಧ ಮತ್ತು ಡಾಕ್ಟರ್ BR Ambedkar ಅವರ ಭಾವಚಿತ್ರಗಳನ್ನು ಮತ್ತು ಬಸವಣ್ಣವರ ಎಲ್ಲ ಭಾವಚಿತ್ರಗಳು ಈ ಒಂದು ಗ್ರಂಥಾಲಯ ಅಂತ ಒಂದು ಸ್ಥಳ ಈ ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಇವತ್ತು ಅವರ ಹುಟ್ಟುಹಬ್ಬಕ್ಕೆ 1904ರಲ್ಲಿ ಜನ್ಮ ಆಗಿರ್ತಕ್ಕಂಥದ್ದು. ಅವರು ಮತ್ತು ರಾಷ್ಟ್ರಕವಿ ಮತ್ತು ಮೊದಲ ಜ್ಞಾನಪೀಠ ಪ್ರಶಸ್ತಿ ವಿಜೇತರು ಸಹ ಹೌದು. ಹೀಗಾಗಿ ಅವರ ಬಗ್ಗೆ ನಾವೆಲ್ಲನೂ ಸಹ ತಿಳ್ಕೊಂಡಿದ್ದೀವಿ. ಅವರು
ಸಮಸ್ತ ನಾಡಿನ ಜನತೆಗೆ ನಮಸ್ತೆ. ಇಂದು ಡಿಸೆಂಬರ್ 29 ಸಿಹಿ ವಿತರಣೆ ಮಾಡ್ತಿದ್ದೀರಿ. ಹಾಗೂ ನಮ್ಮ ಬೇಗಳಿ ಗ್ರಾಮದಲ್ಲಿ ಏನು ಬಯಲು ಗ್ರಂಥಾಲಯ ಇದೆ, ಅಲ್ಲಿ ಹಲವಾರು ನಮ್ಮ ರಾಷ್ಟ್ರಕವಿಗಳಾದ ಕವಿಗಳಿಗೆ 8 ಜನ ಏನಿದ್ದಾರೆ ಅವ್ರಿಗೆ ಭಾವಚಿತ್ರ, ಆಮೇಲೆ ಜ್ಞಾನಪೀಠ ಪ್ರಶಸ್ತಿ ಪಡೆದಿರುವ ಕವಿಗಳ ಫೋಟೋ ಹಾಕಿ ಹಾಕಿ ಆಮೇಲೆ ಕುವೆಂಪು ಅವರ ಭಾವಚಿತ್ರ ಅವ್ರಿಗೆ ಇದು ಪೂಜೆ ಮಾಡಿ ಇದು ಮಾಡ್ತಾಯಿದ್ದೀವಿ. ಧನ್ಯವಾದಗಳು.